ನಿಂತಿದ್ದ ಕಾಲೇಜ್ ಬಸ್ಗೆ ಖಾಸಗಿ ಬಸ್ ಡಿಕ್ಕಿಯಾಗಿದೆ. ರಸ್ತೆ ಬದಿ ನಿಂತಿದ್ದಂಥ ಬಲ್ಮಠದ ಖಾಸಗಿ ನರ್ಸಿಂಗ್ ಕಾಲೇಜ್ ಬಸ್ ಅದು ಏಕಾಏಕಿಯಾಗಿ ವೇಗವಾಗಿ ಬಂದು ಡಿಕ್ಕಿ ಹೊಡೆದು ಬಿಟ್ಟಿದೆ ಖಾಸಗಿ ಬಸ್. ಕಾಲೇಜು ಬಸ್ಸಿನಲ್ಲಿದ್ದಂಥ ಹತ್ತರಿಂದ ಹದಿನೈದು ವಿದ್ಯಾರ್ಥಿಗಳಿಗೆ ಸಣ್ಣ ಪುಟ್ಟ ಗಾಯಗಳಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ರಸ್ತೆ ಬದಿ ಬಲ್ಮಠದ ಖಾಸಗಿ ನರ್ಸಿಂಗ್ ಕಾಲೇಜ್ ಬಸ್ ಒಂದು ನಿಂತ್ಕೊಂಡಿದೆ. ಏಕಾಏಕಿಯಾಗಿ ಹಿಂದೆಯಿಂದ ಒಂದು ಖಾಸಗಿ ಬಸ್ ಬಂದು ವೇಗವಾಗಿ ಡಿಕ್ಕಿ ಹೊಡೆದು ಬಿಟ್ಟಿದೆ. ಕಾಲೇಜು ಬಸ್ನಲ್ಲಿದ್ದಂಥ ಹತ್ತರಿಂದ ಹದಿನೈದು ವಿದ್ಯಾರ್ಥಿಗಳಿಗೆ ಸಣ್ಣ ಪುಟ್ಟ ಗಾಯ ಆಗಿದೆ. ಮಂಗಳೂರಿನ ಕದ್ರಿ ಸಂಚಾರಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ನಿಂತಿದ್ದ ಕಾಲೇಜ್ ಬಸ್ಗೆ ಖಾಸಗಿ ಬಸ್ ಡಿಕ್ಕಿ ಹೊಡೆಯುತ್ತೆ. ವೇಗವಾಗಿ ಬಂದಿದ್ದಾನೆ ಖಾಸಗಿ ಬಸ್ ಚಾಲಕ. ವೇಗವಾಗಿ ಬಂದು ನಿಂತ್ಕೊಂಡಿದ್ದಂಥ, ರಸ್ತೆ ಪಕ್ಕದಲ್ಲಿ ನಿಂತ್ಕೊಂಡಿದ್ದಂಥ ಒಂದು ಕಾಲೇಜ್ ಬಸ್ ಅದು. ಕಾಲೇಜ್ ಬಸ್ಗೆ ಹಿಂದಿನಿಂದ ಡಿಕ್ಕಿ ಹೊಡೆದ್ರೆ ಒಳಗಡೆ ಇದ್ದಂಥ ಪಾಪ ವಿದ್ಯಾರ್ಥಿಗಳ ಪರಿಸ್ಥಿತಿ ಹೆಂಗಾಗಿರ್ಬೇಡ. ಇದೇ ದೃಶ್ಯ ನೋಡಿ, ಅದು ಭಯಾನಕವಾಗಿದೆ.
ಒಂದು ಚಿಲ್ಲರೆ ತೋಜಾಯ್ತು ಬೊಕ್ಕ ಜಂಪ್ ಆಪುಂಡು.
ಎಸ್, ಗಮನಿಸ್ತಾ ಇದ್ದೀವಿ ಖಾಸಗಿ ಬಸ್ ಯಾವ ರೀತಿಯಾಗಿ ನಜ್ಜುಗುಜ್ಜಾಗಿ ಹೋಯ್ತು ನೋಡಿ ಮುಂದೆ. ಆ ಚಾಲಕನು ಅಲ್ಲೇ ಕೂತ್ಕೊಂಡಿದ್ದಾನೆ, ಡ್ರೈವಿಂಗ್ ಸೀಟಲ್ಲೇ ಕೂತ್ಕೊಂಡಿದ್ದಾನಂತ, ಆತನಿಗೂ ಏನೂ ಆಗಿಲ್ಲ. ವೇಗವಾಗಿ ಬಂದು ನಿಂತ್ಕೊಂಡಿದ್ದಂಥ ಏನು ಕಾಲೇಜ್ ಬಸ್ಗೆ ಡಿಕ್ಕಿ ಹೊಡೆದು ಬಿಟ್ಟಿದ್ದಾನೆ. ಏನು ಬ್ರೇಕ್ ಫೇಲ್ ಫೇಲ್ ಆಗಿತ್ತು ಅಥವಾ ಇನ್ನೇನು ಕಾರಣನೋ ಗೊತ್ತಿಲ್ಲ. ಆದರೆ ಅದೃಷ್ಟವಶಾತ್ ಯಾರಿಗೂ ಏನೂ ಆಗಿಲ್ಲ ಅನ್ನೋದು ಗೊತ್ತಾಗ್ತಾ ಇರುವಂಥ ವಿಚಾರ. ಸಣ್ಣ ಪುಟ್ಟ ಗಾಯಗೊಂಡಿದ್ದಾರೆ. ಆ ವಿದ್ಯಾರ್ಥಿನಿ ಎಷ್ಟು ಭಯ ಪಟ್ಟಿದ್ದಾರೆ ನೋಡಿ ಪಾಪ. ಕಾಲೇಜ್ ಬಸ್ ಡಿಕ್ಕಿ ಆದ ನಂತರ ಕಾಲೇಜ್ ಬಸ್ಸಿಂದ ಇಳ್ಕೊಂಡು ಬಂದಿದ್ದಾರೆ. ಇಳ್ಕೊಂಡು ಸೈಡಿಗೆ ಬಂದು ಬೆಚ್ಚಿ ಬಿದ್ದು ಅಳೋಕೆ ಶುರು ಮಾಡಿದ್ದಾರೆ ಆ ವಿದ್ಯಾರ್ಥಿನಿ. ಅವ್ರ ಪರಿಸ್ಥಿತಿ ಹೆಂಗಿರಬೇಡ, ಏ ಏನಾದರೂ ಆಗಿದ್ರೆ ಹೆಚ್ಚು ಕಡಿಮೆ ಯಾರು ಜವಾಬ್ದಾರಿ? ನಿಜಕ್ಕೂ ಕೂಡ ಈ ಖಾಸಗಿ ಬಸ್ ಚಾಲಕ ಯಾಕೆ ಈ ರೀತಿಯಾಗಿ ಮಾಡ್ದ? ಬ್ರೇಕ್ ಏನಾದರೂ ಫೇಲ್ ಆಗಿತ್ತಾ ಅಥವಾ ಅಜಾಗರೂಕತೆಯ ಡ್ರೈವಿಂಗ? ಇದೆಲ್ಲದರ ಬಗ್ಗೆಯೂ ಕೂಡ ಮಾಹಿತಿ ಬರಬೇಕಾಗಿದೆ. ನೋಡಿ, ಅದು ಕಾಲೇಜ್ ಬಸ್, ಅದು ಪಾಪ ಹೆಂಗೆ ಡಿಕ್ಕಿ ಹೊಡೆಯುತ್ತೆ ಅಂತ ಅಂದರೆ ಬಂದು ಬೆಚ್ಚಿ ಬಿದ್ದುಬಿಡ್ತಾರೆ ಒಳಗಿದ್ದಂಥ ಹುಡುಗರು. ಒಂದಿಷ್ಟು ಜನ ನಿಂತ್ಕೊಂಡಿರ್ತಾರೆ ಸೀಟ್ ಸಿಗದೆ, ಮತ್ತೊಂದಿಷ್ಟು ಜನ ಕೂತ್ಕೊಂಡಿರ್ತಾರೆ.